Ranaranga ನಾನೇ ಚಿತ್ರರಂಗ ನಾನೇ ಈ ಮಣ್ಣು ನೋಗ. ರಣರಂಗ ನಾನೇ ಚಿತ್ರರಂಗ ನಾನೇ ಈ ಮಣ್ಣು ನೋಗ. ವಿಷ್ಣುವರ್ಧನ್ ನಾನು ಹೆಣ್ಣು ಪ್ರೀಸೋ ದೇವರ ಮಗ. ಕನ್ನಡ ಜೈ ನಾನೇ ನಾನೇ ಕನ್ನಡಿಗ. ಪ್ರೀಸೋ ಹೃದಯ ಪ್ರತಿಯೊಬ್ಬರು ನಾ. ರಣರಂಗ ನಾನೇ ಚಿತ್ರರಂಗ ನಾನೇ ಮಣ್ಣೋಲ ಹೆಣ್ಣು ಕಾಲ ದೇವರ ಗುಡಿ ದೇವ್ರು ಕಾಲ. ವಿಷ್ಣುವರ್ಧನ್ ನಾನ್ ಕಾಲ. ರಣರಂಗ ನಾನೇ ಚಿತ್ರರಂಗ ನಾನೇ ಈ ಮಣ್ಣು ನಾಗು ಮಗ. ವಿಶ್ವ ನಾನು ಶಿವ. ರಣರಂಗ ನಾನೇ ಚಿತ್ರರಂಗ ನಾನೇ ಈ ಮಣ್ಣು ನಗ. ರಣರಂಗ ನಾನೇ ಚಿತ್ರರಂಗ ನಾನೇ ಈ ಮಣ್ಣು ನೊಗ. ವಿಷ್ಣುವರ್ಧನ್ ನಾನೇ ಹೆಣ್ಣು ಪ್ರೀಸೋ ದೇವರ ಮಗ. ಕನ್ನಡಿಗ ಜೈ ನಾನೇ ನಾನೇ ಕನ್ನಡಿಗ. ಪ್ರೀಸೋ ಹೃದಯ ಪ್ರತಿಯೊಬ್ಬರೂ.